ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಇನ್ನೊಂದು ವಿಶೇಷವಾದ ಹಣ್ಣಿನ ಗಿಡನ ಇವತ್ತು ನಾನು ತೋರಿಸ್ತಾ ಇದ್ದೀನಿ. ಈ ಒಂದು ಹಣ್ಣು ಎಷ್ಟು ವಿಶೇಷ ಅಂತ ಹೇಳಿದ್ರೆ, ಈ ಒಂದು ಹಣ್ಣನ್ನು ತಿಂದು ನೀವು ಎಷ್ಟೇ ಹುಳಿನ ತಿನ್ನಿ, ಎಷ್ಟೇ ಕಹಿನ ತಿನ್ನಿ, ಎಷ್ಟೇ ಖಾರನ ತಿನ್ನಿ, ಬಾಯೆಲ್ಲ two and half hours full sweet ಸ್ವೀಟಾಗೇ ಇರುತ್ತೆ. ಇಲ್ಲಿ ನೋಡ್ಬೋದು, ಈ ಒಂದು ಹಣ್ಣು ಭಾಳಷ್ಟು ಹೂವು ಮತ್ತು ಹಣ್ಣುಗಳು ಬಿಡ್ತಾ ಇದ್ದಾವೆ. ಇಲ್ಲಿ ನೋಡ್ಬೋದು, ಒಂದು ರೆಕ್ಕೆಯಲ್ಲಿ ಸುಮಾರು ಇಲ್ಲಾಂದರೂ ಹತ್ತರಿಂದ ಹದಿನೈದು, ಹನ್ನೆರಡು, ಹದಿಮೂರು ಈ ಥರ ಒಂದೊಂದು ಹಣ್ಣುಗಳು ಇದ್ದಾವೆ. ಈಗ ಆಲ್ರೆಡಿ ಇಲ್ಲೊಂದು ಹಣ್ಣಾಗಿದೆ ನೋಡಿ, ಎಷ್ಟು ಕಲರ್ ಇದೆ ನೋಡಿ ಇದು. ನಿಜವಾಗ್ಲೂ ನನಗಂತೂ ಆಶ್ಚರ್ಯ ಅನ್ನಿಸ್ತು. ಈ ಒಂದು ಹಣ್ಣಿನ ಗಿಡದ ಹೆಸರು ಬಂದು ಮಿರಾಕಲ್ ಫ್ರೂಟ್ ಅಂತ ಹೇಳ್ಬಿಟ್ಟು ಇದು. ಇದರಲ್ಲಿ ವಿಶೇಷ ಏನಂದರೆ, ಅದೇ ಆಗಲೇ ಹೇಳ್ದಂಗೆ ನಾನು, ಈ ಹಣ್ಣನ್ನು ತಿಂದು ನೀವು ಟೂ ಆ್ಯಂಡ್ ಹಾಫ್ ಅವರ್ಸು ಅಥವಾ ತ್ರೀ ಅವರ್ಸು ನೀವೇನು ಬೇಕಾದರೂ ತಿನ್ನಿ, ಸ್ವೀಟ್ ಸ್ವೀಟೇ ಇರುತ್ತೆ ಬಾಯಿ. ಮತ್ತು ಫೀಲಿಂಗ್ಸು ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಬೇಗ ನೀರು ಕುಡಿಬೇಕು ಅಂತ ಅನಿಸಲ್ಲ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಒಂಥರ ಗುಡ್ ಫೀಲ್ ಆಗುತ್ತೆ. ಹಂಗಾಗಿ ನಾನು ಚನ್ನಪಟ್ಟಣದಲ್ಲಿ ಒಂದಷ್ಟು ಗಿಡಗಳನ್ನ ತರೋಣ ಅಂತ ಹೋದಾಗ ಈ ಒಂದು ಗಿಡ ಕೂಡ ನನ್ನ ಕಣ್ಣಿಗೆ ಬಿತ್ತು. ನಾನಂದರೆ ಇದನ್ನು ಆನ್ಲೈನಲ್ಲಿ ಸರ್ಚ್ ಮಾಡಿದೆ, ನನಗೆ ಈ ಥರ ಹೈಬ್ರಿಡ್ ಗಿಡ ಸಿಗಲಿಲ್ಲ ನನಗೆ. ಹಂಗಾಗಿ ನಾನೇನು ಮಾಡಿದೆ, ಮೊನ್ನೆ ಈಗೊಂದು ಒಂದು ತಿಂಗಳಾಯಿತು ನಾನು ಬೆಂಗಳೂರಿಗೆ ಹೋಗ್ಬೇಕಾದ್ರೆ ದಾರಿನಲ್ಲಿ ಚನ್ನಪಟ್ಟಣದಲ್ಲಿ ನಾನು ನರ್ಸರಿಗೆ ಹೋಗಿದ್ದೆ. ಅಲ್ಲಿ ನಾನು ಈ ಗಿಡನ ನೋಡಿಬಿಟ್ಟು ತೊಗೊಂಬಂದಿದ್ದೀನಿ. ಇಲ್ಲಿ ನೋಡ್ಬೋದು, ಇಲ್ಲಿ ಇಲ್ಲಿ ನೋಡಿ, ಆಶ್ಚರ್ಯ ಅನಿಸುತ್ತೆ ನನಗೆ. ಆದ್ರೂ ಕೂಡ ಒಂದು ಒಳ್ಳೆಯ ಹಣ್ಣಿನ ಗಿಡನ ಮತ್ತೆ ನನ್ನ ಗಾರ್ಡನ್ಗೆ ಸೇರಿಸ್ಕೊಂಡಿದ್ದೀನಿ ಅನ್ನೋದು ನನಗೊಂಥರ ಖುಷಿ ಕೊಡುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you so much. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.